ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ಕಳೆದ ವಿಧಾನಸಭೆಯ ಚುನಾವಣೆಯಲ್ಲಿ ನನ್ನ ವಿರೋಧಿಸಿದವರಿಗೆ ನನ್ನ ಆಯ್ಕೆ ಮಾಡುವ ಮೂಲಕ ಜನ ಅವರಿಗೆ ಒದ್ದಿದ್ದಾರೆ. ಅವರಿಗೆ ಪೆಟ್ಟು ಕೂಡ ಗೊತ್ತಾಗಿದೆ. ಈಗ bjp ವಿರೋಧಿಸಿದರೆ ಒದೀತಾರೆ ಎಂಬ ಹೇಳಿಕೆ ನೀಡುತ್ತಿದ್ದಾರೆ. ಅವರು ಒದಗಿಸಿಕೊಂಡ ಅನುಭವದ ಆಧಾರದ ಮೇಲೆ ಅವರು ಸಲಹೆ ನೀಡುತ್ತಿದ್ದಾರೆ. ಹೀಗಂತ ಪರೋಕ್ಷವಾಗಿ ಸಂಸದ ಜಿಗಜಿಣಗಿಗೆ ಟಾಂಗ್ ನೀಡಿದ್ದು ನಗರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್.
ಯುಗಾದಿ ಹಬ್ಬದ ಪ್ರಯುಕ್ತ Vijayapura ನಗರದ ಸಿದ್ದೇಶ್ವರ ದೇವಸ್ಥಾನದಲ್ಲಿ ನಗರ ಶಾಸಕ basangouda patil yatnal ಹೋಮ ಹವನ ಪೂಜೆ ನೆರವೇರಿಸಿದರು. ಬಳಿಕ ಮಾಧ್ಯಮದವರ ಉದ್ದೇಶಿಸಿ ಮಾತನಾಡಿದ ಯತ್ನಾಳ್, ಪ್ರಧಾನಿ ಮೋದಿ ಗೆಲುವಿಗೆ ಪ್ರಾರ್ಥಿಸುವುದರ ಜೊತೆಗೆ Vijayapura ನಗರದ ಮತಕ್ಷೇತ್ರದ ಕರ್ನಾಟಕ ರಾಜ್ಯದಲ್ಲಿ ಮಾದರಿ ಮತಕ್ಷೇತ್ರವಾಗಬೇಕು ಎಂದು ಹೋಮ ಹವನ ಪೂಜೆ ನಡೆಸಲಾಗಿದೆ ಎಂದರು.
ಚಾಮುಂಡಾಯೈ ವಿಚ್ಚೆ ಜ್ವಲ ಹಂ ಸಂ ಲಂ ಶಂ ಫಟ್ ಸ್ವಾಹ ಚಂಡಿಕಾಯೈ ನಮಃ.
ಇನ್ನು ಮೋದಿ ನಾಯಕತ್ವದಲ್ಲಿ ದೇಶದ ವಿಶ್ವದ ಬಲಿಷ್ಠ ರಾಷ್ಟ್ರಗಳಲ್ಲಿ ನಾಲ್ಕನೇ ಸ್ಥಾನ ಪಡೆದಿದೆ. ಮುಂದಿನ ಹತ್ತು ಹದಿನೈದು ವರ್ಷಗಳ ಕಾಲ ಮೋದಿ ಪ್ರಧಾನಿ ಬೇಕೆಂದು ಯತ್ನಾಳ್. ಅಮೆರಿಕ, ರಷ್ಯಾ ಹಾಗೂ ಇತರ ರಾಷ್ಟ್ರಗಳಲ್ಲಿ ಭಾರತ ಮೋದಿ ನಾಯಕತ್ವದಲ್ಲಿ ಹಿಂದಕ್ಕಿದೆ ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಯತ್ನಾಳ್, ಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿ ವಿರುದ್ಧ ವಾಗ್ದಾಳಿ ನಡೆಸಿದರು. ರಾಹುಲ್ ಗಾಂಧಿ ಅಪ್ರಭುತ್ವ ರಾಜಕಾರಣಿ, ಇಂಥವರ ಕೈಯಲ್ಲಿ ಸಿಲುಕಿ congress ಅವನತಿ ಅಂಚಿಗೆ ತಲುಪಿದೆ. ಉತ್ತರ ಪ್ರದೇಶದಲ್ಲಿ ಸೋಲಿನ ಭೀತಿಯಿಂದ ಅವರು ಕೇರಳಕ್ಕೆ ಬಂದು ಸ್ಪರ್ಧೆ ಮಾಡುತ್ತಿದ್ದಾರೆ. ಹಿಂದೂ ವಿರೋಧಿ ನೀತಿ ರಾಹುಲ್ ಗಾಂಧಿ ಅನುಸರಿಸುತ್ತಿದ್ದಾರೆ. ಕೇರಳದಲ್ಲಿಯೂ ಸಹ ಹಿಂದೂ ದೇವರಿದ್ದಾರೆ. ಕೇರಳದಲ್ಲಿ ನಾಮಪತ್ರ ಸಲ್ಲಿಸುವ ವೇಳೆ ಪಾಕಿಸ್ತಾನದ ಪರವಿರುವ ಮುಸ್ಲಿಂ ಲೀಗ್ ಸೇರಿದಂತೆ ಇತರ ಮುಸ್ಲಿಮರು ರಾಹುಲ್ಗೆ ಸ್ವಾಗತ ಕೋರಿದ್ದಾರೆ. ಇದು ವಿಚಾರ ಮಾಡಬೇಕಾದ ಸಂಗತಿ ಎಂದರು. ಇನ್ನು ಲೋಕಸಭಾ ಚುನಾವಣೆ ಮುನ್ನವೇ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಮಧ್ಯೆ ಕಚ್ಚಾಟ ನಡೆದಿದೆ. ಇವರುಗಳು ಅನಿವಾರ್ಯವಾಗಿ ಮೈತ್ರಿ ಮಾಡಿಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕಚ್ಚಾಟ ಇನ್ನೂ ಹೆಚ್ಚಾಗಲಿದೆ ಎಂದರು. ಇನ್ನು ಪುಲ್ವಾಮಾ ಘಟನೆ ನಡೆಯುತ್ತಿದೆ ಎಂಬ ಸುಳಿವು ನನಗೆ ಎರಡು ವರ್ಷದ ಹಿಂದೆ ಇತ್ತೆಂಬ ಸಿಎಂ ಹೇಳಿಕೆ ವಿಚಾರವಾಗಿ ಮಾತನಾಡುತ್ತಾ, ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಕುಮಾರಸ್ವಾಮಿ ಈ ರೀತಿ ಮಾತಾಡೋದು ಸರಿಯಲ್ಲ. ಮೊದಲೇ ತಿಳಿದಿದ್ದರೆ ಯಾಕೆ ಬಹಿರಂಗ ಮಾಡಲಿಲ್ಲ? ಚುನಾವಣೆ ಗಿಮಿಕ್ಗಾಗಿ ಸಿಎಂ ಕುಮಾರಸ್ವಾಮಿ ಹೀಗೆ ಮಾತಾಡಬಾರದು ಎಂದರು. ಇನ್ನು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನನ್ನ ವಿರೋಧಿಸಿದವರಿಗೆ ನನ್ನ ಆಯ್ಕೆ ಮಾಡುವ ಮೂಲಕ ಜನ ಅವರಿಗೆ ಒದಿತಾರೆ, ಅವರಿಗೆ ಪೆಟ್ಟು ಕೂಡ ಗೊತ್ತಿದೆ. ಈಗ bjp ವಿರೋಧಿಸಿದರೆ ಒದ್ದ ಒದೆಯುತ್ತಾರೆ ಎಂಬ ಹೇಳಿಕೆ ಕೆಲವರು ನೀಡುತ್ತಿದ್ದಾರೆ. ಅವರು ಒದಿಸಿಕೊಂಡು ಅನುಭವದ ಆಧಾರದ ಮೇಲೆ ಅವರ ಸಲಹೆ ನೀಡುತ್ತಿದ್ದಾರೆ. ಪರೋಕ್ಷವಾಗಿ ಸಂಸದ ರಮೇಶ್ ಜಿಗಜಿಣಗಿ ನಗರ ಶಾಸಕ basangouda patil yatnal ಟಾಂಗ್ ನೀಡಿದರು.
ಒಟ್ಟಾರೆ ಇವತ್ತು ದೇಶದಲ್ಲಿ ನಡೀತಿರುವಂಥ ಚುನಾವಣೆ ಪ್ರಧಾನಮಂತ್ರಿ ಮೋದಿಯವರು ನೋಡಿ, ಯಾರು ಏನದಾರೋ ಏನಿಲ್ಲೋ ಇವತ್ತೆಲ್ಲಾನು ಜನ ನೆನಪಾರಿದ್ದಾರೆ. ಇವತ್ತು ಯಾರೂ ಎಂ ಪಿ ಕ್ಯಾಂಡಿಡೇಟ್ಗಳ ಮುಖ ನೋಡಿ ಯಾರೂ ಓಟ್ ಹಾಕ್ತಾ ಇಲ್ಲ. ಭಾರತ ಉಳಿಬೇಕು, ಭಾರತದ ಶಕ್ತಿ ಇವತ್ತು ಏನು ಪುಲ್ವಾಮಾ ಘಟನೆ ನಂತರ ಪ್ರಧಾನಮಂತ್ರಿಗಳು ತೆಗೆದುಕೊಂಡಂತಹ ಏರ್ ಸ್ಟ್ರೈಕ್ ಇರ್ಬೋದು, ಸರ್ಜಿಕಲ್ ಸ್ಟ್ರೈಕ್ ಇರ್ಬೋದು, ಅದೇ ರೀತಿ ಮೊನ್ನೆ ಏನು ನಮ್ಮ ವಿಜ್ಞಾನಿಗಳು ವಿಶೇಷವಾದಂತಹ ಒಂದು ಪ್ರಯೋಗವನ್ನು ಮಾಡೋದ್ರ ಮೂಲಕ ಆಕಾಶದಲ್ಲಿರುವಂಥ ಅವರೇನು ಕೆಲವೊಂದು ಸ್ಯಾಟಲೈಟ್ಗಳದಾವೆ, ನಮ್ಮ ದೇಶದ ಗುಪ್ತ ಮಾಹಿತಿಗಳಂತ ಅವನ್ನ ಉಡಾಣೆ ಮಾ ಉಡಾಯಿಸಿದಿರ್ಬೋದು. ಇವೆಲ್ಲ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಒಂದು ಮಹತ್ ಸಾಧನೆ. ಆ ದೃಷ್ಟಿಯಿಂದ ಭಾರತದ ಜನತೆ ಇವತ್ತು ಪ್ರಧಾನಮಂತ್ರಿ ಮೋದಿಯವ್ರನ್ನ ಮಾಡಲೇಬೇಕು ಅನ್ನುವಂಥ ಸಂಕಲ್ಪ ಪಟ್ಟಿದ್ದಾರೆ. ಯಾವುದೇ ಅಭ್ಯರ್ಥಿಗಳ ಅವರ ಏನದಾರೆ ಗುಣ ಅವುಗಳನ್ನು ಅವಗುಣಗಳನ್ನು ಜನ ಇವತ್ತು ನೋಡೋ ಪರಿಸ್ಥಿತಿ ಒಳಗಿಲ್ಲ. ಭಾರತ ಉಳಿಬೇಕಾದ್ರೆ ಪ್ರಧಾನಮಂತ್ರಿ ಮೋದಿ ಆಗಬೇಕು, ಇಷ್ಟೇ ದೇಶದ ಮುಂದಿರುವಂಥ ಸಂಕಲ್ಪ.
ಸರ್, ಈಗ ಲೋಕಸಭಾ ಚುನಾವಣೆಗೂ
ಕಳೆದ ವಿಧಾನಸಭೆ ಚುನಾವಣೆ ಯಾರು ಮಾಡಿದ್ದಾರೆ ಅವರಿಗೆ ಈಗಾಗಲೇ ನನ್ನನ್ನು ಆಯ್ಕೆ ಮಾಡೋದ್ರ ಮೂಲಕ ಅವರು ಒದ್ದಿದ್ದಾರೆ. ಅವ್ರು ಒದ್ದಿದ್ದು ಪೆಟ್ಟು ಗೊತ್ತಾಗಿದೆ, ಎಷ್ಟು ಕೆಟ್ಟ ಒದ್ದಿದ್ದಾರಪ್ಪ ನಮಗತ್ತೆ. ಅದಕ್ಕೆ ಈಗ ಯಾರು bjp ವಿರುದ್ಧ ಮಾಡ್ತಾರಂದ್ರೆ ಅವ್ರಿಗೂ ಒದಿತಾರತ್ತೆ ಅನ್ನೋ ಅವ್ರು ಸಲಹೆ ಕೊಟ್ಟಾರಲ್ಲ, ಅವ್ರ ಹಿಂದೆ ಯಾರ್ಯಾರು ಒದಸ್ಕೊಂಡಿದ್ದಾರೆ ಅವ್ರ ಅನುಭವ ಆಗಿ ಅದನ್ನು ಸಲಹೆ ಕೊಟ್ಟಿದ್ದಾರೆ. ಅವೆಲ್ಲ ಮೂರ್ಖತನ. ಅದು ಆ ರೀತಿ ಒಬ್ಬರು ಮುಖ್ಯಮಂತ್ರಿ ಜವಾಬ್ದಾರಿ ಇದ್ದವರು ಹೇಳಬಾರ್ದು. ಯಾಕಂದರೆ ಮೊದಲೇ ಗೊತ್ತಿತ್ತು ಅಂದರೆ ಯಾಕೆ ಅವ್ರು ಹೇಳಿಲ್ಲ? ಈ ರೀತಿ ಯಾವುದೇ ರಾಷ್ಟ್ರದ ರಕ್ಷಣೆ ವಿಚಾರದಲ್ಲಿ ಚೆಲ್ಲಾಟ ಯಾರೂ ಮಾಡಬಾರ್ದು, ರಾಜಕೀಯ ಮಾಡಬಾರ್ದು. ನಮ್ಮ ಪ್ರಧಾನಮಂತ್ರಿಗಳು ಏನೋ ಮುಂದೆ ಚುನಾವಣೆಗಾಗಿ ಪುಲ್ವಾಮಾ ಮಾಡಿಸಿದ್ದಾರೆ ಅನ್ನುವಂಥ ಒಂದು ಕೆಟ್ಟ ಭಾವನೆ ಬರೋ ರೀತಿಯಲ್ಲಿ ಮುಖ್ಯಮಂತ್ರಿ ಮಾತಾಡಿದ್ದಾರೆ. ಅದು ಮುಖ್ಯಮಂತ್ರಿಗಳಿಗೆ ಗೌರವ ತರುವಂಥದ್ದಲ್ಲ. ಈ ರೀತಿ ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ನಮ್ಮ ಪ್ರಧಾನಮಂತ್ರಿಗಳು ಏನದಾರೆ ಇಡೀ ಜಗತ್ತಿಗೆ ಗುರ್ತದೆ. ಪ್ರಧಾನಮಂತ್ರಿ ಮೋದಿಯವರ ಒಂದು ಶಕ್ತಿ ಅಮೇರಿಕಾದ ಒಂದು ಸಮೀಕ್ಷೆಯಲ್ಲಿ ಅತ್ಯಂತ ಪ್ರಾಮಾಣಿಕ ಒಬ್ಬ ರಾಜಕಾರಣಿ ಅನ್ನುವಂಥದ್ದು. ಈ ರೀತಿ ಅಮೇರಿಕಾದ ಒಂದು ಮಾಧ್ಯಮ ಇವತ್ತು ಅವರನ್ನು ಭ್ರಷ್ಟಾಚಾರ ರಹಿತವಾದಂಥ ರಾಜಕಾರಣಿ ಅಂತೇಳಿ ಒಪ್ಕೊಂಡಿದೆ. ಇಂಥದ್ರಲ್ಲಿ ಈ ರೀತಿ ಮುಖ್ಯಮಂತ್ರಿಗಳಾಗಲಿ ಮತ್ತು ವಿರೋಧ ಪಕ್ಷದವರಾಗಲಿ ಮೋದಿಯವರ ಬಗ್ಗೆ, ಪ್ರಧಾನಮಂತ್ರಿ ಮೋದಿಯವರ ಬಗ್ಗೆ ಮಾತನಾಡುವಂಥ ಯಾವುದೇ ನೈತಿಕ ಹಕ್ಕು ಈ ದೇಶದಲ್ಲಿ ಯಾವ ರಾಜಕೀಯ ಪಕ್ಷಗಳಿಗೂ ಇಲ್ಲ.
ಸರ್, ಈಗ ಸ್ಟಾರ್ಟ್ ಆಗ್ಯದ.
ವಿಚಾರ ಮಾಡಿರಿ, ಈ ರೀತಿ ಅವರು ಹೀಗೆ ಕಚ್ಚಾಡ್ತಾರಂದರೆ ಇಪ್ಪತ್ತು ಮೂವತ್ತು ಪಕ್ಷ ಕೂಡಿ ದೇಶ ಐದು ವರ್ಷ ಹಂಗೆ ನಡೆಸ್ತಾರೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಅಮಿತ್ ಶಾ ಹೇಳ್ದಂಗೆ ಸೋಮವಾರ ಮುಂಜಾನೆ ಒಬ್ಬ ಪ್ರಧಾನಮಂತ್ರಿ, ಮಧ್ಯಾಹ್ನದಾಗ ಒಬ್ಬ ಪ್ರಧಾನಮಂತ್ರಿ, ಮತ್ತು ಮಂಗಳವಾರ ಒಬ್ಬ ಪ್ರಧಾನಮಂತ್ರಿ, ಮತ್ತು ಮಧ್ಯಾಹ್ನದಿಂದ ಒಬ್ಬ ಪ್ರಧಾನಮಂತ್ರಿ, ಈ ರೀತಿ ದೇಶ ನಡೆಸಲಿಕ್ಕೆ ಆಗೋದಿಲ್ಲ. ಇವತ್ತು ಇಡೀ ದೇಶದಲ್ಲಿ ನರೇಂದ್ರ ಮೋದಿಯವ್ರನ್ನ ಬಿಟ್ಟರೆ ಪ್ರಧಾನಮಂತ್ರಿ ಆಗುವಂಥ ಅರ್ಹತೆ ಇಡೀ ದೇಶದಲ್ಲಿ ಯಾವುದೇ ರಾಜಕೀಯ ಪಕ್ಷದ ನಾಯಕರಲ್ಲಿಲ್ಲ.
ಮತ್ತೆ.